ಹಲೋ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರ ಅನುಗ್ರಹವಿದ್ರೆ ದರಿದ್ರನು ದಾನವಂತನಾಗಬಲ್ಲ ಅನ್ನೋದಕ್ಕೆ ಮಹಾನ್ ಯೋಗಿ ಕೈವಾರ ತಾತಯ್ಯನವರೇ ಉತ್ತಮ ಉದಾಹರಣೆ. ಒಬ್ಬ ಬಳೆಗಾರ ಕಾಲಜ್ಞಾನಿಯಾಗಿದ್ದೇ ರೋಚಕ ಅಧ್ಯಾಯಗಳಲ್ಲೊಂದು. ಅವರು ಸೃಷ್ಟಿಸಿದ ಪವಾಡಗಳು, ಮನುಕುಲದ ಉದ್ಧಾರಕ್ಕೆ ಹೇಳಿದ ಭವಿಷ್ಯವಾಣಿ ಇಂದಿಗೂ ರೋಚಕವೇ. ಬನ್ನಿ ಹಾಗಿದ್ರೆ ಮಹಾನ್ ಸಂತ ಶ್ರೀಮನ್ನಾರಾಯಣನ ಸಾಕ್ಷಾತ್ಕರಿಸಿಕೊಂಡ ಮಹಾನ್ ತಪಸ್ವಿ, ಕವಿ, ಕಾಲಜ್ಞಾನಿ ಕೈವಾರ ತಾತಯ್ಯನವರ ಸಾಧನೆಯ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕೈವಾರ ತಾತಯ್ಯನವರು ಮಹಾಸಮಾಧಿಯಾದ ಪುಣ್ಯಭೂಮಿ ಸಿಗುತ್ತೆ. 18ನೇ ಶತಮಾನದಲ್ಲಿ ಬಾಳಿ ಬದುಕಿದ ಶ್ರೇಷ್ಠ ಸಂತ. ಅವರ ಪವಾಡ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ತನ್ನ ಅನುಯಾಯಿಗಳಿಗೆ ದೇಹದಲ್ಲಿರುವ ಷಟ್ಚಕ್ರಗಳನ್ನ ತನ್ನ ಶಕ್ತಿಯ ಮೂಲಕ ಪ್ರದರ್ಶಿಸಿದ ಪವಾಡ ಪುರುಷರೆಂದರೆ ತಪ್ಪಾಗಲಾರದು. ಇಂದಿಗೂ ಅಸಂಖ್ಯಾತ ಭಕ್ತರನ್ನ ಸಲಹುತ್ತಿರುವ kaiwara thathaiah ನಾರಾಯಣನ ಅವತಾರವೆಂದೇ ನಂಬುತ್ತಾರೆ. ಕೋಲಾರ ಜಿಲ್ಲೆಯ ಚಿಂತಾಮಣಿ ಸಮೀಪದಲ್ಲಿರುವ ಸಣ್ಣ ಹಳ್ಳಿಯಲ್ಲಿ ಕೈವಾರದಲ್ಲಿ 1720ರಲ್ಲಿ ತಾತಯ್ಯನವರ ಜನನವಾಗುತ್ತೆ. ಕೈವಾರದ ಬಣಜಿಗರ ಕೊಂಡಪ್ಪ ಮತ್ತು ಮುದ್ದಮ್ಮ ದಂಪತಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಆಗ ಅವರು ಕುಲದೈವ ಅಮರ ನಾರಾಯಣನ ಸ್ವಾಮಿಯ ಆರಾಧನೆಯಿಂದ ಜನಿಸಿದ ಮಗನಿಗೆ ನಾರಾಯಣಪ್ಪ ಎಂದು ನಾಮಕರಣ ಮಾಡ್ತಾರೆ. ಹೀಗೆ ಮಗು ಹುಟ್ಟುವಾಗಲೇ ಅತಿ ಸಾಧು ಸ್ವಭಾವದ ವ್ಯಕ್ತಿತ್ವ ಇರುತ್ತೆ. ಹೀಗೆ ಮನೆಯಲ್ಲಿ ಬಡತನವಿದ್ದರೂ ಪೋಷಕರ ಪ್ರೀತಿ ಮತ್ತು ಭಕ್ತಿಯಿಂದಲೇ ಬೆಳೀತಾರೆ ತಾತಯ್ಯನವರು. ಹೀಗೆ ಮೊದಲು ಅವರ ತಂದೆ ಕೊಂಡಪ್ಪ ಅನಾರೋಗ್ಯದಿಂದ ದೈವಾಧೀನರಾಗ್ತಾರೆ. ಇತ್ತ ಕಡೆ ಅವರ ತಾಯಿಯೂ ಕೂಡ ತೀರ್ಕೊಳ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಮೃದು ಸ್ವಭಾವದ ತಾತಯ್ಯನವರಿಗೆ ಎಲ್ಲಿಲ್ಲದ ದೈವ ಭಕ್ತಿ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನವಿದ್ರೂ ಯಾರೊಬ್ಬರಿಂದಲೂ ₹1 ಕೂಡ ಸ್ವೀಕರಿಸ್ತಾ ಇರಲಿಲ್ಲ. ಇನ್ನು ಹೆಸರಿನಲ್ಲಿದ್ದ ಅಷ್ಟಿಷ್ಟು ಜಮೀನಿನಲ್ಲಿ ಉಳುಮೆ ಮಾಡೋಣವೆಂದರೆ ಆಗಿನ ಕಾಲದಲ್ಲಿ ಬರಗಾಲ. ಹೀಗೆ ಜೀವನಕ್ಕೆ ದಾರಿಯಾಗಿದ್ದೇ ಕುಲಕಸುಬು ಬಳೆಗಾರ ವೃತ್ತಿ. ಬಾಲ್ಯದಲ್ಲಿಯೇ ಅಪ್ಪ ಅಮ್ಮನನ್ನ ಕಳೆದುಕೊಂಡ ನಾರಾಯಣಪ್ಪ ಆಗ್ಲೇ ವೈರಾಗ್ಯದತ್ತ ವಾಲಿದ್ರು. ಹೀಗೆ ವಯಸ್ಸಿಗೆ ಬಂದ ನಂತರ ಸಂಬಂಧಿಕರೇ ನಾರಾಯಣಪ್ಪನವರಿಗೆ ಮುನಿಯಮ್ಮ ಅನ್ನೋ ಯುವತಿಯ ಜೊತೆ ವಿವಾಹ ಮಾಡ್ತಾರೆ. ಹೀಗೆ ಅವರ ದಾಂಪತ್ಯ ಜೀವನಕ್ಕೆ 3 ಮಕ್ಕಳು ಜನಿಸ್ತಾರೆ. ಪ್ರತಿನಿತ್ಯ ಬಳೆ ಮಾಲಾರ ಹೊತ್ತು ಊರೂರು ತಿರುಗ್ತಾ ಇದ್ದ ನಾರಾಯಣಪ್ಪ ಅವರದ್ದು ಬಡ ಸಂಸಾರ.
ಹಣವಿಲ್ಲದಿದ್ದರೆ ಅವರ ಸಂಸಾರ ನಿಭಾಯಿಸುವುದೇ ಕಷ್ಟವಾಗಿತ್ತು. ತಮ್ಮ ಕೆಲಸದಲ್ಲಿ, ಬದುಕಿನಲ್ಲಿ ಧರ್ಮ ನಿಷ್ಠೆ ಮೆರೆದಿದ್ದ ನಾರಾಯಣಪ್ಪ ಸತ್ಯದ ಪ್ರತೀಕವೇ ಆಗಿದ್ರು. ಇತ್ತ ಕಡೆ ಪತ್ನಿ ಮುನಿಯಮ್ಮನಿಗೆ ದುಡ್ಡಿನ ವ್ಯಾಮೋಹ. ಪ್ರತಿನಿತ್ಯ ನಾರಾಯಣಪ್ಪನವರೊಂದಿಗೆ ಇದೇ ವಿಷಯಕ್ಕೆ ಮನಸ್ತಾಪ ಉಂಟಾಗ್ತಾ ಇತ್ತು. ಆದ್ರೆ ದುಡ್ಡಿಗೆ ಎಂದೂ ಬೆಲೆ ನೀಡದ ನಾರಾಯಣಪ್ಪ ಜನರು ದುಡ್ಡು ಕೊಡಲಿ ಕೊಡದಿರಲಿ ಬಳೆ ತೊಡಿಸ್ತಾ ಇದ್ರು. ಪರರ ಸುಖದಲ್ಲಿಯೇ ಆ ನಾರಾಯಣನ ಜಪಿಸ್ತಾ ಇದ್ರು. ಹೀಗೆ ಒಂದು ದಿನ ಬಳೆ ವ್ಯಾಪಾರ ಮುಗಿಸಿಕೊಂಡು ಮನೆಗೆ ಮರಳುತ್ತಿದ್ದಾಗ ಗುಡುಗು ಮಿಂಚು ಸಹಿತ ಮಳೆ ಶುರುವಾಯಿತು. ಮೊದಲೇ ಬಳೆಯ ಚೀಲ ತೂಗಿಸಿಕೊಂಡಿದ್ದ ನಾರಾಯಣಪ್ಪ ಅವರು ಅಲ್ಲೇ ಕಾಡುದಾರಿಯ ಸಮೀಪದಲ್ಲೇ ಇದ್ದ ಗುಹೆಯೊಳಗೆ ಹೋಗ್ತಾರೆ. ಇದುವೇ ನಾರಾಯಣಪ್ಪನವರ ಬದುಕಿನಲ್ಲಿ ಒಂದು ಮಹತ್ವದ ಘಟ್ಟ. ಹೀಗೆ ಗುಹೆ ಹೊಕ್ಕವರಿಗೆ ಗುಹೆಯಲ್ಲಿದ್ದ ಒಬ್ಬ ಸಾಧು, ಓಹೋ ಈಗ ಬಂದ್ಯಾ, ಬಾ, ನಿನಗಾಗಿಯೇ ಕಾಯುತ್ತಿದ್ದೆ ಎನ್ನುತ್ತಾರೆ. ಆದರೆ ನಾರಾಯಣಪ್ಪನಿಗೆ ದಿಗಿಲು. ಗೊತ್ತು ಗುರಿ ಇಲ್ಲದ ಈ ಸಾಧು ಪರಿಚಯಸ್ಥನಂತೆ ಮಾತನಾಡ್ತಿದ್ದಾನಲ್ಲ ಎಂದುಕೊಳ್ತಾರೆ. ಆದ್ರೆ ಆ ಸಾಧುವು ಹೇಳ್ತಾರೆ, ನಿನ್ನ ಜೀವನ ಇದು ಅಲ್ಲ, ಇಲ್ಲಿಯವರೆಗೂ ನಿನ್ನ ಪರೀಕ್ಷೆಯಲ್ಲಿ ಭಗವಂತ ಕೃತಾರ್ಥನಾಗಿದ್ದಾನೆ. ಇನ್ನೆಷ್ಟು ಧರ್ಮ ಸಂಕಟ, ಭವಬಂಧನದಿಂದ ಪಾರಾಗು, ನಿನಗಾಗಿ ದೊಡ್ಡ ಕೆಲಸವೇ ಕಾದು ನಿಂತಿದೆ. ನಿನ್ನಿಂದ ಕೋಟ್ಯಾಂತರ ಜನರ ಬದುಕು ಉದ್ಧಾರವಾಗಬೇಕಾಗಿದೆ ಎಂದವರೇ ಅವರ ನೆತ್ತಿಯನ್ನೊಮ್ಮೆ ಸ್ಪರ್ಶಿಸುತ್ತಾರಷ್ಟೆ. ಆ ರೌದ್ರ ಮಳೆಯಲ್ಲಿ ಗುಡುಗು ಮಿಂಚಿನ ಆರ್ಭಟದಲ್ಲಿ ನಾರಾಯಣರ ಹೃದಯ ಕಮಲ ಅರಳಿಬಿಟ್ಟಿತು. ಅವರ ಕಿವಿಗೆ ಆ ಸಾಧುವು ಅಷ್ಟಾಕ್ಷರಿ ಮಂತ್ರವನ್ನ ಬೋಧಿಸುತ್ತಾರೆ. ಅಲ್ಲದೆ ಇದುವೇ ನಿನ್ನ ಮುಕ್ತಿ ಮಾರ್ಗ ಎಂದು ಒಂದು ಕಲ್ಲನ್ನ ಅವರ ಕೈಗಿಟ್ಟು ಈ ಗುಪ್ತ ಮಂತ್ರವನ್ನ ಪಠಿಸುವಾಗ ಇದನ್ನ ನಿನ್ನ ಬಾಯೊಳಗೆ ಇಟ್ಟುಕೊಂಡು ಎಷ್ಟೇ ಕಷ್ಟವಾದರೂ ಬಿಡಬೇಡ. ಓಂ ನಮೋ ನಾರಾಯಣಾಯ ಎಂಬ ಬೀಜಾಕ್ಷರ ಮಂತ್ರೋಪದೇಶವನ್ನ ಪಠಿಸುವಾಗ ಯಾವಾಗಲೂ ಬಾಯಲ್ಲಿ ಕಲ್ಲು ಇಟ್ಟುಕೊಂಡು ಅದು ಸಕ್ಕರೆಯಾಗುವವರೆಗೂ ಈ ಮಂತ್ರವನ್ನ ಜಪಿಸು. ನೀನು ಶ್ರೀಹರಿಯ ಕೃಪಕಟಾಕ್ಷದಿಂದ ದೈವಾಂಶ ಸಂಭೂತನಾಗಿ ಯೋಗಸಿದ್ಧಿ ಹೊಂದುವೆ. ನಿನ್ನೊಂದಿಗೆ ಗುರುವಾಗಿ ನಾನಿರುತ್ತೇನೆಂದು ಆಶೀರ್ವದಿಸಿ ಹೊರಟು ಬಿಡುತ್ತಾರೆ. ಅನಂತರ ತಪಸ್ಸಿಗೆ ಪ್ರಶಸ್ತವೆನ್ನಿಸಿದ ನರಸಿಂಹ ಗುಹೆಯಲ್ಲಿ kaiwara thathaiah ಕುಳಿತು ಬೀಜಾಕ್ಷರಿ ಮಂತ್ರ ಜಪಿಸುವಾಗ ಅದು ಕಲ್ಲಿದ್ದ ಬಾಯಲ್ಲಿ ಓಂ ನಮೋ ನಾರಾಯಣಾಯ ಎಂಬ ಉಚ್ಚಾರವಾದಾಗ ಗಾಬರಿಯಿಂದ ಮತ್ತೆ ಧ್ಯಾನಮಗ್ನರಾಗುತ್ತಿದ್ದರಂತೆ. ಅದನ್ನೇ ಮುಂದುವರೆಸು, ನೀನು ಯೋಗಿ ನಾರಾಯಣ ಎಂದೇ ಹೆಸರಾಗುವೆ ಎಂಬ ಅಶರೀರವಾಣಿಯಾಯಿತು. ಕೆಲವು ವರ್ಷಗಳ ಕಠಿಣ ತಪಸ್ಸಿನ ಫಲವಾಗಿ ತಾತಯ್ಯನವರ ಬಳಿ ಇದ್ದ ಕಲ್ಲು ಸಕ್ಕರೆಯಾಗಿತ್ತು.
ಶ್ರೀ kaiwara thathaiah ಅವರಿಗೆ ಕುಲದೈವ ಅಮರ ನಾರಾಯಣನ ದರ್ಶನವಾಯಿತು. ಆಧ್ಯಾತ್ಮಿಕ ರಹಸ್ಯಗಳನ್ನ ಅರಿತು ಜನತೆಗೆ ವೇದಾಂತದ ವಿಷಯಗಳನ್ನ ಬೋಧಿಸ್ತಾ ಇದ್ರು. ಕಲ್ಲನ್ನು ಸಿಹಿಯಾದ ಕಲ್ಲು ಸಕ್ಕರೆಯಾಗಿಸಿ ದನ ಕಾಯುವ ಹುಡುಗರಿಗೆ, ಊರಿನ ಮಕ್ಕಳಿಗೆ ನೀಡಿ ಸಂತೋಷ ಪಡ್ತಾ ಇದ್ರು. ಅವರ ಯೋಗ ಸಿದ್ಧಿಗೆ ಹಲವಾರು ಚಮತ್ಕಾರ ಶಕ್ತಿಗಳೇ ಅವರ ಕೈವಶವಾಗಿದ್ವು. ತಾತಯ್ಯನವರು ತಿರುಪತಿ ಶ್ರೀನಿವಾಸನ ಪರಮ ಭಕ್ತರು. ಒಮ್ಮೆ ತಾತಯ್ಯನವರು ಶಿಷ್ಯರ ಸಮ್ಮುಖದಲ್ಲಿ ಕೈಯನ್ನ ಉಜ್ಜಿಕೊಂಡಾಗ ಹೊಗೆ ಏಳುತ್ತಿತ್ತು. ಅದನ್ನು ನೋಡಿ ಶಿಷ್ಯರು ಏಕೆಂದು ಕೇಳಿದಾಗ, ತಿರುಪತಿಯಲ್ಲಿ ಶ್ರೀನಿವಾಸನ ಪೀತಾಂಬರಕ್ಕೆ ಬೆಂಕಿ ಹತ್ತುಕೊಂಡಿತ್ತು, ಆರಿಸಿದೆ ಎಂದರು. ತಿರುಪತಿಯಲ್ಲಿ ಬೆಂಕಿ ಆರಿಸುವುದನ್ನ ನೋಡಿದ ಅರ್ಚಕರು ಯತೀಂದ್ರರ ಮಹಿಮೆಯನ್ನ ಕೊಂಡಾಡಿ ಪ್ರಚಾರ ಮಾಡಿದರು. ಮಠದ ಆವರಣದಲ್ಲಿರುವ ಕೊಳದಲ್ಲಿ ಗಂಟೆಗಟ್ಟಲೆ ಮುಳುಗಿ ಮೇಲಕ್ಕೆ ಬರ್ತಾ ಇದ್ರು. ಆಗ ಅರ್ಚಕರೊಬ್ಬರು ಇಷ್ಟು ಹೊತ್ತು ನೀರಿನಲ್ಲಿ ಏನು ಮಾಡುತ್ತಿದ್ದೀರೆಂದು ಕಾರಣ ಕೇಳಿದಾಗ, ತಿರುಪತಿಗೆ ಪೂಜಾ ಸಮಯದಲ್ಲಿ ಅಲ್ಲಿ ಹೋಗಿ ಬರುತ್ತಿರುವೆನೆಂದು ಹೇಳಿದರು. ಇದನ್ನು ಖಾತ್ರಿಪಡಿಸಿಕೊಳ್ಳಲೆಂದು ತಿರುಪತಿ ಧರ್ಮಾಧಿಕಾರಿಗಳಿಗೆ ಪತ್ರ ಬರೆದ ಅರ್ಚಕ ಅದು ಸತ್ಯವೆಂದು ತಿಳಿದು ತಾತಯ್ಯನವರ ಅಪಾರ ಮಹಿಮೆಯನ್ನ ಕೊಂಡಾಡಿದರು. ಮುಂದೆ ತಾತಯ್ಯನವರಿಗೆ ಸುಮಾರು 90 ವರ್ಷಗಳ ತರುವಾಯ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗಿ ಕಾಲಜ್ಞಾನ ಬರೆಯುವಂತೆ ಹೇಳುತ್ತಾನೆ. ಆಗ ತಾತಯ್ಯನವರು, ಅಪ್ಪ ನಾರಾಯಣ, ನನಗೆ ವಯಸ್ಸಾಗಿದೆ, ಕೈ ನಡುಗುವ ಕಾಲದಲ್ಲಿ ಕಾಲಜ್ಞಾನ ಬರೆಯುವುದೇ ಎಂದಾಗ ಪರಮಾತ್ಮನು ನಗುತ್ತಾ, ಮುಂದೆ ನಡೆಯುವ ವಿಚಾರಗಳು ನಿನ್ನ ಕಣ್ಮುಂದೆ ಗೋಚರಿಸುತ್ತವೆ, ಅವುಗಳನ್ನ ಬರೆದು ಲೋಕಕ್ಕೆ ತಿಳಿಸು ಎಂದು ಹೇಳಿ ಮಾಯವಾದನು. 110 ವರ್ಷಗಳ ಕಾಲ ಸುದೀರ್ಘ ಜೀವನ ನಡೆಸಿದ ಕೈವಾರ ತಾತಯ್ಯನವರು 20 ವರ್ಷಗಳ ಕಾಲ ಕಾಲಜ್ಞಾನವನ್ನ ಬರೆದರು. ಅವರು ಕಾಲಜ್ಞಾನ ಬರೆಯುವಾಗ ಅವರ ವಯಸ್ಸು 90 ವರ್ಷ. ಕೈವಾರ ತಾತಯ್ಯನವರ ಕಾಲಜ್ಞಾನ ಸಾರುವ ಕತೆ ಎಂದರೆ, ದೂರ ದೇಶದ ಗಗನಚುಂಬಿ ಪರ್ವತಗಳ ತಪ್ಪಲಿನಲ್ಲಿ ರೈತನೊಬ್ಬನಿದ್ದನಂತೆ. ವ್ಯವಸಾಯಕ್ಕೆ ಸೂಕ್ತವಲ್ಲದ ಗುಡ್ಡಗಾಡು ಪ್ರದೇಶ. ಆತ ಕಷ್ಟಪಟ್ಟು ಬೆಟ್ಟದ ಇಳಿಜಾರನ್ನೇ ಅಗೆದು ಒಂದಷ್ಟು ಜಮೀನು ಸಿದ್ಧಗೊಳಿಸಿದ್ದರು. ಅದರಲ್ಲೇ ಬೆಳೆಯನ್ನೂ ತೆಗೆಯುತ್ತಿದ್ದರು. ಒಳ್ಳೆಯ ಜೀವನವನ್ನೂ ನಡೆಸ್ತಾ ಇದ್ರು. ಕಾಲಕ್ರಮೇಣ ಆತನಿಗೆ ವಯಸ್ಸಾಯಿತು, ನಿಶಕ್ತಿ ಕವಿಯಿತು. ಆತ ತನ್ನ ಒಬ್ಬನೇ ಮಗನಿಗೆ ಜಮೀನನ್ನ ಒಪ್ಪಿಸಿದನು. ಈಗ ರೈತಾಪಿ ಕೆಲಸ ಮಗನದ್ದು. ವೃದ್ಧ ತಂದೆ ಸದಾ ಮನೆಯ ಜಗುಲಿಯಲ್ಲಿ ಕುಳಿತಿರುತ್ತಿದ್ದರು. ನೆರೆಹೊರೆಯ ಜನರೊಂದಿಗೆ ಮಾತನಾಡುತ್ತಾ ಸಮಯ ಕಳೀತಾ ಇದ್ರು.
ಈಗ ಮಗನೇ ಮನೆಯ ಯಜಮಾನ. ಆದರೆ ವರಮಾನ ಹೇಳಿಕೊಳ್ಳುವಂಥದ್ದೇನಲ್ಲ. ಆರಕ್ಕೇರದ ಮೂರಕ್ಕಿಳಿಯದ ಜೀವನ ಹೇಗೋ ಸಾಗುತ್ತಿತ್ತು. ಒಂದು ಕೆಟ್ಟ ಘಳಿಗೆಯಲ್ಲಿ ಆತನಿಗೆ ತಂದೆಗೆ ವಯಸ್ಸಾಯಿತು, ಇನ್ನೇನು ಕೆಲಸ ಮಾಡಲಾರರು, ಜಗುಲಿಯ ಮೇಲೆ ಕುಳಿತು ಕಾಲ ಕಳೆಯುತ್ತಾರೆ, ಇವರಿಗೆ ಹಾಕುವ ಊಟ ವ್ಯರ್ಥ ಎಂಬ ಭಾವನೆ ಬಂತು. ಒಮ್ಮೆ ಕೆಟ್ಟ ಭಾವನೆ ಬಂದರೆ ಅದನ್ನ ನಿಯಂತ್ರಿಸುವುದು ಕಷ್ಟವಲ್ಲವೇ? ಬರುಬರುತ್ತಾ ಕೆಟ್ಟ ಭಾವನೆ ಬೆಳೆಯುತ್ತಾ ಕೊನೆಗೊಮ್ಮೆ ತನ್ನ ತಂದೆ ಇನ್ನು ಬದುಕಿರುವುದರಿಂದ ತನಗೆ ನಷ್ಟವೇ ಹೊರತು ಏನೂ ಲಾಭವಿಲ್ಲ ಎನ್ನಿಸಿಬಿಟ್ಟಿತು. ಒಂದು ಸಂಜೆ ಮನೆಗೆ ಬಂದ. ಅತ್ತಿತ್ತ ನೋಡಿದ, ಯಾರೂ ಕಾಣಿಸಲಿಲ್ಲ. ಅನಾಮತ್ತಾಗಿ ತಂದೆಯನ್ನ ಎತ್ತಿ ಹೆಗಲ ಮೇಲೆ ಏರಿಸಿಕೊಂಡು ಬೆಟ್ಟದ ತುದಿಯ ಕಡೆ ನಡೆಯತೊಡಗಿದ. ಭಾರವನ್ನೆತ್ತುಕೊಂಡು ಬೆಟ್ಟವನ್ನೇರುವುದು ಸುಲಭವಲ್ಲ. ಏದುಸಿರು ಬಿಡುತ್ತಾ ಕಷ್ಟಪಡುತ್ತಾ ಬೆಟ್ಟವನ್ನೇರುತ್ತಿದ್ದ. ಮಗ ತನ್ನನ್ನು ಬೆಟ್ಟದ ಮೇಲಕ್ಕೆ ಏಕೆ ಒಯ್ಯುತ್ತಿದ್ದಾನೆಂಬ ಅರಿವು ತಂದೆಗಾಯಿತು. ಅವರು ಮಗ ಏದುಸಿರು ಬಿಡುತ್ತಾ ತನ್ನನ್ನ ಹೊರಲಾರದೆ ಸಾಗುತ್ತಿದ್ದುದನ್ನ ನೋಡಿದರು. ಮಗು, ನಿನಗೊಂದು ಮಾತು ಹೇಳಲೇ ಎಂದರು. ಕಷ್ಟಪಟ್ಟು ಬೆಟ್ಟವನ್ನೇರುತ್ತಿದ್ದ ಮಗ, ಅದೇನು ಬೇಗ ಹೇಳಿ ಎಂದು ಸಿಡುಕಿದ. ತಂದೆ, ನೀನು ನನ್ನನ್ನ ಬೆಟ್ಟದ ಮೇಲಕ್ಕೊಯ್ದು ಅಲ್ಲಿಂದ ಕೆಳಗೆ ಬಿಸಾಡುತ್ತೀಯ. ಅಪ್ಪ ಬೆಟ್ಟದ ಮೇಲಿಂದ ಜಾರಿ ಬಿದ್ದು ಸತ್ತು ಹೋದರು ಎಂದು ಹೇಳುತ್ತೀಯ ಎಂಬುದು ನನಗೆ ಗೊತ್ತು. ನೀನು ನನ್ನನ್ನ ಕಷ್ಟಪಟ್ಟು ಹೊರುತ್ತಿದ್ದೀಯ. ನೀನು ಕಷ್ಟಪಡುವುದನ್ನು, ಏದುಸಿರು ಬಿಡುವುದನ್ನು, ಬೆವರು ಸುರಿಸುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ನನ್ನನ್ನ ಇಲ್ಲೇ ಬಿಟ್ಟು ನೀನು ಆರಾಮವಾಗಿ ಮನೆಗೆ ಹೋಗು. ನಾನೇ ಬೆಟ್ಟವನ್ನ ಹತ್ತಿ ಅಲ್ಲಿಂದ ಧುಮುಕಿ ಸಾಯುತ್ತೇನೆ. ಇಷ್ಟು ವರ್ಷ ನಿನ್ನನ್ನ ಸುಖವಾಗಿ ಸಾಕಿದ್ದೇನೆ, ಕೊನೆಗಾಲದಲ್ಲಿ ನಿನಗೆ ಕಷ್ಟ ಕೊಡಲಾರೆ ಎಂದರು. ತಂದೆ ತನ್ನ ಕೊನೆಯ ಗಳಿಗೆಯಲ್ಲೂ ತನ್ನ ಬಗ್ಗೆ ತೋರುತ್ತಿರುವ ಕಾಳಜಿಯನ್ನು ಕಂಡು ಮಗನ ಕಣ್ಣುಗಳು ತೇವಗೊಂಡವು. ತಕ್ಷಣ ತಂದೆಯ ಕಾಲು ಹಿಡಿದು, ಅಪ್ಪ, ನನ್ನಿಂದ ತಪ್ಪಾಯಿತು, ಕ್ಷಮಿಸು, ಮನೆಗೆ ಹೋಗೋಣ ಬನ್ನಿ ಎಂದು ಹೇಳಿದ. ತಂದೆ, ಈಗಾಗಲೇ ಕತ್ತಲಾಗಿದೆ, ಕತ್ತಲಲ್ಲಿ ಬೆಟ್ಟ ಇಳಿಯುವುದಿಲ್ಲ, ನಾನು ಇಲ್ಲೇ ಇದ್ದು ಬೆಳಗ್ಗೆ ಬರುತ್ತೇನೆ, ನೀನು ಹೋಗು ಎಂದರು. ಮಗ ತಂದೆಯನ್ನ ಬಿಟ್ಟು ಹೋಗಲೊಪ್ಪಲಿಲ್ಲ. ಇಬ್ಬರೂ ಅಲ್ಲೇ ರಾತ್ರಿಯನ್ನ ಕಳೆದರು. ಬೆಳಗ್ಗೆ ಮಗ ಎದ್ದ, ಆದರೆ ತಂದೆ ಏಳಲಿಲ್ಲ. ರಾತ್ರಿಯೇ ಸತ್ತು ಹೋಗಿದ್ದರು. ಬೆಟ್ಟವನ್ನೇರುವಾಗ ಜೀವಂತ ತಂದೆಯನ್ನು ಹೊತ್ತುಕೊಂಡು ಹೋಗಿದ್ದ ಮಗ ತಂದೆಯ ಮೃತದೇಹದೊಂದಿಗೆ ಹಿಂದಿರುಗಿದ. ಮೃತದೇಹವನ್ನು ಮಣ್ಣು ಮಾಡಿದ, ಕಣ್ಣೀರ ಮಳೆ ಸುರಿಸಿದ. ಆದರೆ ಬೆಟ್ಟ ಕೊಂಚವೂ ಒದ್ದೆಯಾಗಲಿಲ್ಲ. ಅದಕ್ಕೆ ಹೀಗೆ ಹೇಳ್ತಾರೆ ತಾತಯ್ಯನವರು.
ಹೆಂಡದ ಮಡಿಕೆ ಇರುವ ಹೆಂಡದಂಗಡಿಯಲ್ಲಿ ಜನರ ಗುಂಪು ಗದ್ದಲವಿರುವುದು. ಮೊಸರಿನ ಮಡಿಕೆಯ ಹತ್ತಿರ ಯಾರೂ ಸುಳಿಯುವುದಿಲ್ಲ. ಲೋಕದಲ್ಲಿ ಒಳ್ಳೆಯ ವಸ್ತು ತಿರಸ್ಕಾರಕ್ಕೆ, ಕೆಟ್ಟ ವಸ್ತು ಮುಖ್ಯ ವಸ್ತುವಾಗುವುದು. ಮಗನ ಮಾತೆ ತಂದೆಯಾದವನಿಗೆ ಮೃತ್ಯುವಾಗುವುದು ಕಂಡೀರ ಎಂಬ ಭಾವಾರ್ಥವನ್ನ ನಾವಿಂದು ಅರ್ಥ ಮಾಡಿಕೊಳ್ಳುತ್ತಿದ್ದೇವೆ. 1836ರಲ್ಲಿ ಕೈವಾರದಲ್ಲೇ ಜೀವಂತ ಸಮಾಧಿಯನ್ನ ಹೊಂದಿ ಪರಬ್ರಹ್ಮನಲ್ಲಿ ಐಕ್ಯವಾದವರು ತಾತಯ್ಯನವರು. ಅಂತೂ ಇಂದಿಗೂ ತನ್ನ ನಂಬಿದವರನ್ನ ಕೈ ಹಿಡಿದು ಕಾಪಾಡುತ್ತಿರುವ ಮಹಾನ್ ತಪಸ್ವಿ ಕೈವಾರ ತಾತಯ್ಯನವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.